ಸಿದ್ದರಾಮಯ್ಯನವರು ಬೆಂಗಳೂರಿನ ವಿವಿಧ ಪ್ರದೇಶಗಳಿಗೆ ಭೇಟಿ ಕೊಟ್ಟು ಮಳೆ ಹಾನಿಯ ಬಗ್ಗೆ ಪರಿಶೀಲನೆ ಮಾಡ್ತಿದ್ದಾರೆ. ಮೈಸೂರು ರಸ್ತೆಯ ಗಾಳಿ ಆಂಜನೇಯ ದೇವಾಲಯ, Nayandahalli junction, Sarakki signal, Banashankari junction, Ragigudda ಜಂಕ್ಷನ್ಗೆ ಭೇಟಿ ಕೊಟ್ಟು ಪರಿಶೀಲನೆ ಮಾಡ್ತಾರೆ ಮುಖ್ಯಮಂತ್ರಿಗಳು. ಹೊರ ವರ್ತುಲ ರಸ್ತೆಯ ವೆಗಾ ಸಿಟಿ ಮಾಲ್ ಜಂಕ್ಷನ್ ಸೇರಿದಂತೆ ಬೆಳ್ಳಂದೂರು ಸೇತುವೆ ಸೇರಿ ಹಲವೆಡೆ ಪರಿಶೀಲನೆ ಕಾರ್ಯವನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮಾಡ್ತಾರೆ. ಮುಖ್ಯಮಂತ್ರಿಗಳಿಗೆ ಉಪಮುಖ್ಯಮಂತ್ರಿ D K Shivakumar, B B M P commissioner Tushar Girinath, ಸಚಿವರಾದಂತಹ ರಾಮಲಿಂಗಾರೆಡ್ಡಿ ಸೇರಿದಂತೆ ಸ್ಥಳೀಯ ಶಾಸಕರುಗಳು, ಮುಖಂಡರುಗಳು, ನಾಯಕರುಗಳು ಸಾಥ್ ಕೊಡ್ತಿದ್ದಾರೆ. ಸಿಟಿ ರೌಂಡ್ಸ್ ಅನ್ನ ಶುರು ಮಾಡಿದ್ದಾರೆ ಮುಖ್ಯಮಂತ್ರಿಗಳಿದೀಗ. ಇತ್ತೀಚೆಗಷ್ಟೇ ಅಧಿಕಾರಿಗಳ ಜೊತೆಗೆ ಬರಗಾಲ ಮತ್ತು ಮಳೆ ಹಾನಿಗೆ ಸಂಬಂಧಪಟ್ಟಂತೆ ಪರಿಶೀಲನೆ ಮಾಡಿದ್ರು ಮುಖ್ಯಮಂತ್ರಿಗಳು. ಅಧಿಕಾರಿಗಳ ಜೊತೆಗೆ ಮಾತುಕತೆಯನ್ನು ನಡೆಸಿದ್ರು. ಮಳೆ ಅತಿ ಪ್ರಮಾಣದಲ್ಲಿ ಆದ್ರೆ ಅದಕ್ಕೆ ಯಾವ ತರನಾದಂತಹ ಸಿದ್ಧತೆಗಳನ್ನು ಮಾಡಿಕೊಳ್ಬೇಕು, ರಾಜಕಾಲುವೆ ವ್ಯವಸ್ಥೆಗಳು, ಯಾವೆಲ್ಲ ವ್ಯವಸ್ಥೆಗಳನ್ನ ಸರ್ಕಾರದಿಂದ ಮಾಡ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಸಲಹೆ ಸೂಚನೆಯನ್ನ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಕೊಟ್ಟಿದ್ರು. ಅದಾದ ನಂತರ ಕಳೆದ ಒಂದು ವಾರದಿಂದ ರಾಜಧಾನಿ ಬೆಂಗಳೂರಿನಲ್ಲಿ ವಿಪರೀತವಾದಂತಹ ಮಳೆ ಆಗ್ತಾ ಇದೆ. ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ, ಡಿಸಿಎಂ ಡಿ ಕೆ ಶಿವಕುಮಾರ್, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸಿಟಿ ರೌಂಡ್ಸ್ ಅನ್ನ ಶುರು ಮಾಡಿದ್ದಾರೆ. ವಿವಿಧ ಪ್ರದೇಶಗಳಿಗೆ ಭೇಟಿ ಕೊಟ್ಟು ಮಳೆಯ ಹಾನಿಯ ಬಗ್ಗೆ ಪರಿಶೀಲನೆ ಮಾಡ್ತಿದ್ದಾರೆ. ತುಷಾರ್ ಗಿರಿನಾಥ್ ಇದ್ದಾರೆ, ಬಿಬಿಎಂಪಿಯ ವಿವಿಧ ಅಧಿಕಾರಿಗಳಿದ್ದಾರೆ, ಆಯಾ ವಲಯದ ಅಧಿಕಾರಿಗಳಿದ್ದಾರೆ. ಎಲ್ಲರೂ ಸೇರಿ ಎಲ್ಲೆಲ್ಲಿ ಹಾನಿಯಾಗಿದೆ, ಎಲ್ಲೆಲ್ಲಿ ಏನ ಕೆಲಸ ಮಾಡಬೇಕು, ನಾಳೆ ಮುಂಗಾರು ಪ್ರವೇಶವಾದ್ರೆ ಯಾವ ಸ್ಥಳಗಳಿಗೆ ಅತಿ ಹೆಚ್ಚಾಗಿ ಹಾನಿಯಾಗಬಹುದು, ರಾಜಕಾಲುವೆಯ ಪರಿಸ್ಥಿತಿಗಳೇನಿದೆ, ಸೇತುವೆಗಳು ಹೇಗಿದೆ, ಅಂಡರ್ ಪಾಸ್ಗಳು ಹೇಗಿದೆ, ಎಲ್ಲದರ ಬಗ್ಗೆಯೂ ಕೂಡ ಮಾಹಿತಿಯನ್ನ ಪಡಿತಾ ಇದ್ದಾರೆ, ಪರಿಶೀಲನೆ ಮಾಡ್ತಾ ಇದ್ದಾರೆ ವಿವಿಧ ಭಾಗಗಳಲ್ಲಿ.
ನಡಿಯಮ್ಮ ಸ್ವಲ್ಪ ಹಿಂದಕ್ಕೆ. ಹಂಗೆ ನಡಿಯಮ್ಮ, ಹೋಗೋಣ ನಡೀವು. ಅವ್ರು ಬಂದಾಗ ಕೆಳಗೆ ಬೀಳ್ತಿಲ್ಲ ಡೆಫಿನೆಟ್.
ಅರುಣ್ ಅರುಣ್ ಸ್ವಲ್ಪ ಹಿಂದೆ ಕ್ಯಾಮ್ರಾ ಅರುಣ್ ಹಿಂದೆ ಬಾ, ಇದು ಅರುಣ್ ಕ್ಯಾಮ್ರಾ ಬರ್ತಾ ಇದೆ. ಹಿಂದೆ ಹೋಗಿ.
ಮೇಲೆ ಹೋಗ್ರಿ ಎಲ್ಲ.
ವೀಕ್ಷಣೆ ಮಾಡ್ತಾರಲ್ಲ.